ಶಿಕ್ಷಣ ಕೂಡ ಚಂದ್ರನ ಬೆಳಕಿನ ಥರ ಸೌಮ್ಯವಾಗಿದ್ದುಕೊಂಡು ಜಗತ್ತಿಗೆ ಪ್ರಕಾಶವನ್ನು ನೀಡ್ತಾ ಇರುತ್ತೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಒಂದು ಇಂಪಾರ್ಟೆಂಟ್ ಟಾಪಿಕ್ಕು, ಒಂದು ಇಂಟ್ರೆಸ್ಟಿಂಗ್ ವಿಷಯ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಡಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ ಒತ್ತಿ, ಕಾಮೆಂಟ್ ಏನಾದರೂ ಹಾಕ್ಬೋದು, ವಿಷಯಗಳನ್ನ ಶೇರ್ ಮಾಡ್ಕೋಬೋದು ಅಥವಾ ಪ್ರಶ್ನೆ ಕೇಳ್ಬೋದು ಅಂತ ಅನಿಸಿದರೆ ಮರಿಬೇಡಿ ಕಾಮೆಂಟ್ ಮೂಲಕ ತಿಳಿಸೋದಕ್ಕೆ. ಹಾಗೆಯೇ HariOM ಚಾನಲಲ್ಲಿ ನಾವು ಕೊಡ್ತಾ ಇರ್ತೀವಿ ಇಂಟ್ರೆಸ್ಟಿಂಗ್ ಟಾಪಿಕ್ಗಳು, ನಿಮ್ಮ ಹೆಲ್ತ್ಗೆ, ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಪೂರಕವಾದಂಥ ಟಾಪಿಕ್ಗಳು, ಯೋಗ ವ್ಯಾಯಾಮಗಳ ಮೂಲಕ ಶರೀರವನ್ನು ಇಂಪ್ರೂವ್ ಮಾಡ್ಕೊಳ್ಳೋದು, ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಳ್ಳೋದು, ಹಾಗೆಯೇ Prachin Jnanada ಮೂಲಕ ಮನಸ್ಸಿಗೆ ಬೇಕಾದ್ದನ್ನು ಪಡ್ಕೊಳ್ಳೋದು. ಹಾಂ, ಇಂಟ್ರೆಸ್ಟಿಂಗ್ ಟಾಪಿಕ್ ಅಂತ ಅಂದೆ, ಇದೇನು ಅಂತ ನೋಡೋಣ ಬನ್ನಿ. ಇಂಟ್ರೆಸ್ಟಿಂಗ್ ಅಂದ ತಕ್ಷಣ ನಿಮಗೆ ಗೊತ್ತಾಗಿರಬೇಕು, ಪ್ರಾಚೀನ ಭಾರತದಲ್ಲಿ ಎಜುಕೇಷನ್ಗೆ ಎಷ್ಟು ಮಹತ್ವ ಕೊಡ್ತಾಯಿದ್ರು ಮತ್ತು ಎಜುಕೇಷನ್ನ ಇಂಪಾರ್ಟೆನ್ಸನ್ನು ಚಾಣಕ್ಯ ಯಾವ ಥರ ವ್ಯಕ್ತಪಡಿಸ್ತಾನೆ ಚಾಣಕ್ಯ ನೀತಿಯಲ್ಲಿ ಅನ್ನೋದನ್ನು ನೋಡೋಣ ಬನ್ನಿ. ಚಾಣಕ್ಯ ಹೇಳ್ತಾನೆ, ಎರಡು ಮೂರು ಸ್ಟೇಟ್ಮೆಂಟ್ಗಳು ಭಾಳ ಇಂಟ್ರೆಸ್ಟಿಂಗ್ ಆಗ್ತವೆ. ಎಜುಕೇಷನ್ ಮತ್ತು ಹ್ಯೂಮನ್ ರಿಸೋರ್ಸ್ ಅಂದರೆ ಮಾನವ ಶಕ್ತಿಯ ಬಗ್ಗೆ ಪ್ರಾಚೀನ ಜಗತ್ತಿಗೆ ಇದ್ದಂಥ ಭರವಸೆಯನ್ನು ತೋರಿಸ್ಕೊಡ್ತಾನೆ ಈ ಎರಡು ಮೂರು ವಾಕ್ಯಗಳಲ್ಲಿ. ಚಾಣಕ್ಯ ಹೇಳ್ತಾನೆ, ವಿದ್ಯೆ ಅನ್ನೋದು, ಶಿಕ್ಷಣ ಅಥವಾ ವಿದ್ಯೆ ಏನೇ ಕರಿ ಕರಿಬೋದು ನೀವು, ವಿದ್ಯೆ ಅನ್ನೋದು ಒಂದು ಕಾಮಧೇನು ಇದ್ದಂಗೆ, ಬೇಡಿದ್ದನ್ನೆಲ್ಲ ಕೊಡುವಂಥ ಕಾಮಧೇನು. ಕಾಮಧೇನು ಅಂದರೆ ಮತ್ತೇನೂ ಅಲ್ಲ, ಪುರಾಣಗಳಲ್ಲಿ ಬರುವಂಥ ಒಂದು ಹಸು ಕೇಳಿದ್ದನ್ನೆಲ್ಲ ಕೊಡುತ್ತೆ ಕೇಳಿದಾಗ. ಅಂದರೆ ಯಾರು ಅದರ ಯಜಮಾನ ಇರ್ತಾನೋ, ಯಾರ ಬಳಿ ಅದಿರುತ್ತೋ ಅವರ ಎಲ್ಲ ಆಸೆಗಳನ್ನು ಪೂರೈಸುತ್ತೆ. ಆ ಥರದ ಒಂದು ಹಸು. ವಿದ್ಯೆಯನ್ನು ಕಂಪೇರ್ ಮಾಡೋದು ಆ ಕಾಮಧೇನುವಿನ ಜೊತೆಯಲ್ಲಿ. ಏನು ಬೇಕಾದರೂ ಕೊಡೋ ಸಾಮರ್ಥ್ಯ ವಿದ್ಯೆಗಿದೆ. ನಾವು ಬೇಕಾದ್ದನ್ನು ವಿದ್ಯೆಯ ಮೂಲಕ ತಿಳ್ಕೊಬೋದು ಮತ್ತು ಪಡ್ಕೋಬೋದು. ಆ ಥರದ ಒಂದು ಅನುಕೂಲವನ್ನು ವಿದ್ಯೆ ನಮಗೆ ಕೊಡುತ್ತೆ. ಅದರಲ್ಲೂ ಮುಖ್ಯವಾಗಿ ವಿದೇಶಗಳಲ್ಲಿ ವಿದ್ಯೆ ಅಂದರೆ ಒಬ್ಬ ವ್ಯಕ್ತಿಗೆ ತಾಯಿ ಇದ್ದಂಗೆ ಅಂತ ಹೇಳ್ತಾನೆ. ಲ್ಯಾಂಗ್ವೇಜ್ ಬರೋದಿಲ್ಲ, ಆ ಜನರ ಆಚಾರ ವಿಚಾರ ಸಂಸ್ಕಾರಗಳು ನಮ್ಗೆ ಅರ್ಥ ಆಗೋದಿಲ್ಲ. ಆವಾಗ ನಮಗೆ ಏನು ಹೆಲ್ಪ್ ಮಾಡುತ್ತೆ ಅಂದರೆ ನಮ್ಮಲ್ಲಿರೋ ಎಜುಕೇಷನು, ನಮ್ಮಲ್ಲಿರೋ ಶಕ್ತಿ, ಒಳಗಿನ ಶಕ್ತಿ ಏನಿದೆ ಶಿಕ್ಷಣದಿಂದ ನಾವು ಪಡ್ಕೊಂಡಿರುವಂಥದ್ದು. ಮ್ಯಾಥಮೆಟಿಕ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, I T ಇರ್ಬೋದು, ಹಾರ್ಡ್ವೇರ್ ಇಂಜಿನಿಯರಿಂಗ್ ಇರ್ಬೋದು. ನೀವು ಯಾವ ಕೋರ್ಸ್ ಸ್ಕಿಲ್ ಇರುತ್ತೆ ನೋಡಿ, ನೀವು ಯಾವುದನ್ನು ಕಲ್ತಿರ್ತೀರ ಅದು ನಿಮಗೆ ಹೆಲ್ಪ್ ಮಾಡುತ್ತೆ ಅಂತ ಚಾಣಕ್ಯ ಹೇಳ್ತಾನೆ. ಹಾಗೆಯೇ ಚಾಣಕ್ಯನ ಇನ್ನೊಂದು ಸ್ಟೇಟ್ಮೆಂಟ್ ಇದೆ, ನೂರು ಮಕ್ಕಳಿರೋದಕ್ಕಿಂತಲೂ ಒಬ್ಬ ಎಜುಕೇಟೆಡ್ ಸನ್ ಇದ್ದರೆ ಅವನು ಪ್ರಕಾಶವನ್ನು ನೀಡ್ತಾನೆ. ಆ ಥರದ ಎಜುಕೇಟೆಡ್ ಅಂದರೆ ಸುಶಿಕ್ಷಿತ ಮಗುವನ್ನು ಚಾಣಕ್ಯ ಹೋಲಿಸ್ತಾನೆ. ಒಂದು ಚಂದ್ರ ಬೆಳಕು ಕೊಡೋದಕ್ಕೆ ಸಾಕು ಇಡೀ ಭೂಮಿಗೆ.
ಹಾಗಂತ ಸಾವಿರ ನಕ್ಷತ್ರಗಳಿದ್ರೂ ಏನೂ ಪ್ರಯೋಜನ ಆಗೋದಿಲ್ಲ. ಅಂದರೆ ನೂರು ಮಕ್ಕಳಿಗಿಂತಲೂ ಒಬ್ಬನೇ ಒಬ್ಬ ಚಂದ್ರ ಇಡೀ ಪ್ರಪಂಚಕ್ಕೆ ಬೆಳಕು ಕೊಡ್ತಾನೆ. ಶಿಕ್ಷಣ ಕೂಡ ಚಂದ್ರನ ಬೆಳಕಿನ ಥರ ಸೌಮ್ಯವಾಗಿದ್ದುಕೊಂಡು ಜಗತ್ತಿಗೆ ಪ್ರಕಾಶವನ್ನು ನೀಡ್ತಾ ಇರುತ್ತೆ. ಈ ಥರದ ಶಿಕ್ಷಣವನ್ನು ಪಡಿಬೇಕು. ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣವನ್ನು ಕೊಡೋದ್ರ ಮಹತ್ವವನ್ನು ಅವರ ತಂದೆ ತಾಯಿ ಮನದಟ್ಟು ಮಾಡ್ಕೋಬೇಕು, ಮಕ್ಕಳಿಗೂ ಕೂಡ ಮನದಟ್ಟು ಮಾಡಿಸ್ಬೇಕು ಅಂತ ಚಾಣಕ್ಯ ಹೇಳ್ತಾನೆ ತನ್ನ ನೀತಿಯಲ್ಲಿ. ನೋಡಿ, ಎರಡು ಸಾವಿರ ವರ್ಷಗಳ ಹಿಂದೆ ಜನರಿಗೆ ಗೊತ್ತಿತ್ತು ಎಜುಕೇಷನ್ನ ಇಂಪಾರ್ಟೆನ್ಸ್ ಏನು ಅಂತ. ಇಷ್ಟನ್ನು ತಿಳಿಸ್ಕೊಡ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇನ್ನೊಂದು ವಿಡಿಯೋದೊಂದಿಗೆ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ.